ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಇಲ್ಲಿ ದೃಷ್ಟಿ ಅವರು ಎರಡು ದಿನದಿಂದ ರಾತ್ರಿ ಸರಿಯಾಗಿ ನಿದ್ದೆ ಮಾಡದಿರೋ ಕಾರಣದಿಂದ ಗೆಸ್ಟ್ ಗಳಿಗೆಲ್ಲ ಊಟ ಬಡಿಸ್ಬೇಕಾದ್ರೆ ತಲೆ ಸುತ್ತಿ ಬಿದ್ದೋಗ್ತಾರೆ. ಆಗ ದತ್ತ ಅವರು ದೃಷ್ಟಿನ ಹಿಡ್ಕೊಂಡು ಅವಳನ್ನ ಎತ್ಕೊಂಡು ರೂಮ್ ಕರ್ಕೊಂಡೋಗಿ ಮಲಗಿಸಿ ಬರ್ತಾರೆ. ಆಮೇಲೆ ಬಂದು ಗೆಸ್ಟ್ ಹತ್ರ ಬಂದು ದತ್ತ ಅವ್ರು ಹೇಳ್ತಾರೆ, ದಯವಿಟ್ಟು ಕ್ಷಮಿಸಿ, ದೃಷ್ಟಿ ಪಾಪ ಎರಡು ದಿನದಿಂದ ನಿದ್ದೆ ಮಾಡಿರ್ಲಿಲ್ಲ, ಹಾಗಾಗಿ ಅವಳಿಗೆ ಹಾಗಾಗಿದೆ ಅಂತ ಇಲ್ಲಿ ದತ್ತ ಗೆಸ್ಟ್ಗೆ ಹೇಳ್ತಾರೆ. ಅವಳು ಒಬ್ಳೇ ಸೇರ್ಕೊಂಡು ಇಷ್ಟೆಲ್ಲ ಅಡ್ಗೆ ಮಾಡಿರೋದ್ರಿಂದ ಸ್ವಲ್ಪ ಸುಸ್ತಾಗಿ ಈ ತರ ಆಗಿದೆ ಅಷ್ಟೇ ಅಂತ ದತ್ತ ಹೇಳಿದಾಗ, ಪರವಾಗಿಲ್ಲ ಬಿಡಿ, ಇಷ್ಟೆಲ್ಲ ಅಡ್ಗೆ ಅವ್ರೊಬ್ರೇ ಮಾಡಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ತುಂಬಾ ಸುಸ್ತಾಗಿದೆ ಅನ್ಸುತ್ತೆ, ಪರವಾಗಿಲ್ಲ ದತ್ತ, ನಿಮ್ ಹೆಂಡತಿ ಮಾತ್ರ ತುಂಬಾ ಚೆನ್ನಾಗಿ ಅಡ್ಗೆ ಮಾಡ್ತಾರೆ, ನನ್ಗಂತೂ ನಿಮ್ ಹೆಂಡತಿ ಮಾಡಿರೋ ಅಡ್ಗೆ ತುಂಬಾ ಇಷ್ಟ ಆಯ್ತು, ನೀವ್ ಬೇಕಾದ್ರೆ ದಿನ ಬಂದು ನಮ್ಮನೆ ಬಂದು ಊಟ ಮಾಡ್ಕೊಂಡು ಹೋಗಿ ಅಂದ್ರೆ ನಾವ್ ಬಂದ್ಬಿಡ್ತೀವಿ ಅಂತ ಇಲ್ಲಿ ಗೆಸ್ಟ್ ದತ್ತ ಅವ್ರಿಗೆ ಹೇಳ್ತಾರೆ. ಆಗ ಬಂದಿರೋ ಗೆಸ್ಟ್ ಎಲ್ಲ ಹೇಳ್ತಾರೆ, ಹೌದೌದು ತುಂಬಾನೇ ಚೆನ್ನಾಗಿತ್ತು ಊಟ ಅಂತ ಎಲ್ಲರೂ ಹೇಳ್ತಾರೆ. ಆಗ ಶರಾವತಿ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಏನೋ ದೊಡ್ಡದಾಗಿ ದೃಷ್ಟಿಗೆ ಹಾಗ್ ಮಾಡ್ಬಿಡ್ತೀನಿ, ಅಡ್ಗೆ ಕೆಡಿಸ್ಬಿಡ್ತೀನಿ ಅಂತ ಹೇಳ್ತಿದ್ದೆ, ಈಗ ನೋಡಿದ್ರೆ ಬಂದಿರೋ ಗೆಸ್ಟ್ ಎಲ್ಲ ಹೊಗಳಿದ್ರು. ಹಾಗೆ ಇಲ್ಲಿ ದತ್ತ ನೋಡಿದ್ರೆ ಅವಳು ಸುಸ್ತಾಗಿ ಬಿದ್ದೋದ್ಲು ಅಂತ ಅವನೇ ಅವಳನ್ನ ಎತ್ಕೊಂಡೋಗಿ ರೂಮ್ ಅಲ್ಲಿ ಬೇರೆ ಮಲಗಿಸಿದಾನೆ, ಬೇರೆ ರೆಸ್ಟ್ ಮಾಡು ಅಂತ ಬೇರೆ ಹೇಳಿದಾನೆ ಪ್ರೀತಿಯಿಂದ. ಈಗ ನಮ್ ಕತೆ ಮುಗೀತು, ಇಲ್ಲಿ ನಮ್ಮನೆಗೆ ಉಳಿಗಾಲ ಇಲ್ಲ ನಮ್ಗೆ ಅಂತ ಇಲ್ಲಿ ಹೇಮಾ ಅವರು ಶರಾವತಿಗೆ ಹೇಳ್ತಾರೆ. ಆಗ ಶರಾವತಿ ಅವ್ರಿಗೆ ಹೇಮಾ ಅವ್ರ ಮಾತ್ ಕೇಳಿ ತುಂಬಾ ಕೋಪ ಬರುತ್ತೆ. ಲೇ ಸುಮ್ನೆ ಕೂತ್ಕೋತೀಯಾ, ಇಲ್ಲಿ ಗೆಸ್ಟ್ ಮುಂದೆ ಎಲ್ಲ ನಂಗೆ ಕೋಪ ಬರ್ಸ್ಬೇಡ ಅಂತ ಇಲ್ಲಿ ಶರಾವತಿ ಬೈತಾರೆ. ಇಲ್ಲಿ ದೃಷ್ಟಿ ಅವ್ರಿಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದಾಗ ಇಲ್ಲಿ ಸೈಲೆಂಟ್ ಅವರೇ ಇರ್ತಾರೆ. ಸೈಲೆಂಟ್ ಅವ್ರು ಹೇಳ್ತಾರೆ, ದತ್ತಾಬಾಯಿ ನಿಮ್ಮನ್ನ ಕರ್ಕೊ ಬಂದಿದ್ದು ತಲೆ ಸುತ್ತ ಬಿದ್ದೋಗಿದ್ರಲ್ಲ, ಅವರೇ ನಿಮ್ಮನ್ನ ಕರ್ಕೊ ಬಂದು ರೂಮ್ ಅಲ್ಲಿ ಮಲಗಿಸಿದ್ದಾರೆ ಅಂತ ಹೇಳಿದಾಗ ಇಲ್ಲಿ ದೃಷ್ಟಿ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ದತ್ತ ಅವ್ರಿಗೆ ನನ್ ಮೇಲೆ ತುಂಬಾ ಪ್ರೀತಿ ಇದೆ, ಆದ್ರೆ ಈ ದ್ವೇಷದಿಂದ ಅವೆಲ್ಲ ಮುಚ್ಚಾಕ್ ಮುಚ್ಚೋಗ್ತಿದೆ ಅಷ್ಟೇ. ಹೇಗಿತ್ತಂತ ಅಡ್ಗೆ, ಗೆಸ್ಟ್ ಎಲ್ಲ ಏನ್ ಹೇಳಿದ್ರು, ಊಟ ಮಾಡ್ಕೊಂಡು ಹೋದ್ರ, ಚೆನ್ನಾಗಿತ್ತಂತ ಏನಾರು ಹೇಳಿದ್ರ ಅಂತ ಇಲ್ಲಿ ದೃಷ್ಟಿ ಅವರು ಸೈಲೆಂಟ್ಗೆ ಕೇಳ್ತಾರೆ. ಆಗ ಸೈಲೆಂಟ್ ಹೇಳ್ತಾರೆ, ದೃಷ್ಟಿ ಮೊದ್ಲು ಸಮಾಧಾನ ಮಾಡ್ಕೊ, ತಗೋ ನೀರ್ ಕುಡಿ ಅಂತ ಹೇಳಿ, ಗೆಸ್ಟ್ ಎಲ್ಲ ಇನ್ನೂ ಹೋಗಿಲ್ಲ ಇಲ್ಲೇ ಇದಾರೆ ಅಂದಾಗ ದೃಷ್ಟಿ ಅವ್ರು ಹೇಳ್ತಾರೆ, ಏನು ಇಲ್ಲೇ ಇದಾರ, ನಾನು ಹೋಗ್ತೀನಿ ಅಂತ ಇಲ್ಲಿ ದೃಷ್ಟಿ ಅವರು ಹೋಗ್ತಾರೆ. ಆಗ ದೃಷ್ಟಿ ಅವರು ಗೆಸ್ಟ್ ಹತ್ರ ಹೋಗಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನ್ ಸ್ವಲ್ಪ ಊಟ ಮಾಡಿರ್ಲಿಲ್ಲ, ನಿದ್ದೆ ಸರಿಯಾಗಿರ್ಲಿಲ್ಲ, ಅದಕ್ಕೋಸ್ಕರನೇ ನಿಮ್ಗೆಲ್ಲ ಸರಿಯಾಗಿ ಆತಿಥ್ಯ ಕೊಡೋದಿಕ್ಕಾಗ್ಲಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಇಲ್ಲಿ ದೃಷ್ಟಿ ಅವರು ಗೆಸ್ಟ್ಗೆ ಹೇಳ್ತಾರೆ. ಆಗ ಬಂದಿರೋ ಗೆಸ್ಟ್ ಹೇಳ್ತಾರೆ, ಹಾಗೇನಿಲ್ಲಮ್ಮ, ನಾವೇನು ಬೇಜಾರ್ ಮಾಡ್ಕೊಂಡಿಲ್ಲ, ನಿಜವಾಗ್ಲೂ ದೃಷ್ಟಿ ನಿನ್ ಕೈಯಲ್ಲಿ ಒಂದು ಮ್ಯಾಜಿಕ್ ಇದೆ, ನಿನ್ ಅಡ್ಗೆನ ನಾನ್ ತಿನ್ನೋದಕ್ಕೆ ತುಂಬಾ ಪುಣ್ಯ ಮಾಡಿದೆ ನಾನು, ಈ ತರ ಅಡ್ಗೆನ ನಾನು ಎಲ್ಲೂ ತಿಂದೇ ಇರ್ಲಿಲ್ಲ ಕಣಮ್ಮ, ನಿನ್ ಮನ್ಸ್ ಹೇಗೆ ಚೆನ್ನಾಗಿದೆ ಹಾಗೆ ನೀನ್ ಮಾಡಿರೋ ಅಡ್ಗೆನು ತುಂಬಾ ಚೆನ್ನಾಗಿದೆ ಅಂತ ಇಲ್ಲಿ ದೃಷ್ಟಿಗೆ ಹೇಳ್ತಾರೆ.
ಆದ್ರೂ ದತ್ತ, ದೃಷ್ಟಿ ಅಂತ ಹೆಂಡತಿ ಪಡೆಯಕ್ಕೆ ನೀನು ಪುಣ್ಯ ಮಾಡಿದ್ಯಾ. ರುಚಿ ರುಚಿಯಾಗಿ ಅಡ್ಗೆ ಮಾಡಿ ಬಡಿಸ್ತಾರೆ. ದತ್ತ, ನಂಗಂತೂ ತುಂಬಾ ಖುಷಿ ಆಗುತ್ತೆ ನೀವಿಬ್ರು ಜೋಡಿ ಆಗಿರೋದನ್ನ ನೋಡಿದ್ರೆ. ಯಾವಾಗ್ಲೂ ನೀವು ಹೀಗೆ ಜೊತೆಲಿ ಚೆನ್ನಾಗಿರಿ ಅಂತ ಇಲ್ಲಿ ಗೆಸ್ಟ್ ಹೇಳಿದಾಗ ದೃಷ್ಟಿ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಆಗ ದತ್ತ ಅವ್ರಿಗೂ ಖುಷಿ ಆಗುತ್ತೆ. ಇಲ್ಲಿ ಗೆಸ್ಟ್ ಎಲ್ಲ ಹೋಗ್ತಾರೆ. ನೀನು ತುಂಬಾ ಬೀಗ್ ಬೇಡ, ಗೆದ್ಬಿಟ್ಟೆ ಅಂತ ಅಂತ ಇಲ್ಲಿ ಶರಾವತಿ ಅವರು ದೃಷ್ಟಿಗೆ ಹೇಳಿದಾಗ ಆಗ ದೃಷ್ಟಿ ಹೇಳ್ತಾರೆ, ಅಯ್ಯೋ ಛೇ ಪಾಪ, ನನ್ನನ್ನ ಮಟ್ಟ ಹಾಕ್ಬೇಕು ಅಂತ ನೀವೆಲ್ಲ ಏನೆಲ್ಲಾ ಮಾಡಿದ್ರಿ, ಆದ್ರೆ ಏನೂ ನಡೀಲೇ ಇಲ್ಲ, ಛೇ ಪಾಪ, ಅಯ್ಯೋ ನಿಮ್ಮನ್ ನೋಡಿದ್ರೆ ಪಾಪ ಅನ್ಸ್ತಿದೆ ಅಮ್ಮವ್ರೆ ಅಂತ ಇಲ್ಲಿ ಶರಾವತಿ ಅವ್ರಿಗೆ ದೃಷ್ಟಿ ಹೇಳ್ತಾರೆ. ಆದ್ರೂ ಅಮ್ಮವ್ರೆ ಯಾಕೋ ನಿಮ್ಮನ್ನ ನೋಡ್ತಾ ಇದ್ರೆ ನಂಗೆ ಪಾಪ ಅನ್ಸುತ್ತೆ, ನೀವೇನೆಲ್ಲ ಪ್ಲಾನ್ ಮಾಡಿದ್ರೆ, ಆದ್ರೂ ನೀವ್ ಏನೇ ಪ್ಲಾನ್ ಮಾಡಿದ್ರು ನನ್ನನ್ನ ಸೋಲ್ಸಕ್ಕೆ ಆಗ್ಲಿಲ್ಲ ಅಂತ ಇಲ್ಲಿ ದೃಷ್ಟಿ ಅವ್ರು ಹೇಳಿದಾಗ, ನೋಡಿ ಅಮ್ಮವ್ರೆ ನಿಮ್ಗೆ ಒಂದಂತೂ ಹೇಳ್ತೀನಿ, ನಮ್ ಸಾಹುಕಾರರಿಗೆ ಏನಾದ್ರು ತೊಂದ್ರೆ ಕೊಡಕ್ ಬಂದ್ರೆ ನಾನಂತೂ ಸುಮ್ನೆ ಬಿಡಲ್ಲ. ನನ್ ಯಾರನ್ನಾರು ಎದುರಾಕೊಳಕ್ಕೆ ನಾನು ಸಿದ್ಧ ಇದ್ದೀನಿ. ನಮ್ ಸಾಹುಕಾರರಿಗೆ ಒಂದಲ್ಲ ಒಂದಿನ ನಿಮ್ ಬಣ್ಣ ಬಯಲಾಗೇ ಆಗುತ್ತೆ. ನಿಮ್ ಬಣ್ಣ ಬಯಲಾಗುತ್ತಲ್ಲ ನಮ್ ಸಾಹುಕಾರ ಮುಂದೆ, ಆಗ ನೀವು ಚೆನ್ನಾಗ್ ನೆನ್ಪಿಟ್ಕೊಳ್ಳಿ, ನಿಮ್ ಪರಿಸ್ಥಿತಿ ಹೇಗಿರ್ಬೋದು ಅಂತ ಯೋಚನೆ ಮಾಡಿ ಅಂತ ಇಲ್ಲಿ ದೃಷ್ಟಿ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲಿ ದತ್ತ ಅವರು ಬಂದು ದೃಷ್ಟಿಗೆ ಹೇಳ್ತಾರೆ, ತುಂಬಾ thanks ದೃಷ್ಟಿ, ಎಲ್ಲಿ ನೀನು ನನ್ ಮಾನ ಮರ್ಯಾದೆ ಕಳ್ದು ಬಿಡ್ತೀಯ ಅಂತ ಭಯ ಆಗ್ತಿತ್ತು. ಆದ್ರೂ ದೃಷ್ಟಿ ನೀನು ಅವ್ರ ಮುಂದೆ ಎಲ್ಲ ನನ್ ಗೌರವನ ಇನ್ನೂ ಜಾಸ್ತಿ ಮಾಡಿದ್ಯಾ, ನನ್ಗೆ ತುಂಬಾ ಖುಷಿ ಆಯ್ತು ದೃಷ್ಟಿ, ನೀನು ನಮ್ಮನೆ ಸೊಸೆ ಆಗಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ದತ್ತ ಅವ್ರು ಹೇಳಿದಾಗ ಇಲ್ಲಿ ಶರಾವತಿ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.